ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಎಲ್ಲವೂ ವಿಫಲವಾದಾಗ ತಾಳ್ಮೆಯ ಸಫಲವಾಗುತ್ತದೆ. ಆದ್ದರಿಂದ ಸಂಕಷ್ಟದ ಸಮಯದಲ್ಲಿ ದುಡುಕದೆ ಕೂಲಂಕುಷವಾಗಿ ವಿಚಾರ ಮಾಡಬೇಕು. ನಮ್ಮ ಒಂದು ಸಣ್ಣ ನಗು ಸ್ನೇಹವನ್ನು ಪ್ರಾರಂಭಿಸುತ್ತದೆ. ನಮ್ಮ ಒಂದು ಒಳ್ಳೆಯ ಮಾತು ದ್ವೇಷವನ್ನು ಕೊನೆಗೊಳಿಸುತ್ತದೆ. ಒಳ್ಳೆಯ ಮನಸ್ಸು ಸಂಬಂಧಗಳನ್ನು ಕಾಪಾಡುತ್ತದೆ. ಯಾವುದೇ ರಂಗದಲ್ಲಿ ಇರಲಿ, ದರ್ಪದಿಂದ ಮಾಡಿಸಿಕೊಳ್ಳುವ ಕೆಲಸಕ್ಕಿಂತ ಪ್ರೇಮ ಭಾವನೆಯಿಂದ ಮಾಡಿಸಿಕೊಳ್ಳುವ ಕೆಲಸವೇ ಶ್ರೇಷ್ಠ. ಮನುಷ್ಯನಿಗೆ ಅಹಂಕಾರ ಬರಲು ಕಾರಣವಾದ ವಿಷಯವೆಂದರೆ ರೂಪ, ಯೌವನ, ಸಂಪತ್ತು, ಅಧಿಕಾರ ಮತ್ತು ಖ್ಯಾತಿ ಇವೆಲ್ಲವೂ ಶಾಶ್ವತವಲ್ಲ ಎಂಬ ಕಟು ಸತ್ಯದ ಅರಿವಿದ್ದವರು ಮಾತ್ರ ವಿನಯವಂತರಾಗಿರಲು ಸಾಧ್ಯ. ಅಹಂ ಎಂಬುದು ಆಲದ ಮರದ ಬೇರಿದ್ದಂತೆ. ಅದನ್ನು ತೆಗೆದು ಹಾಕಿದ್ದೇನೆ ಎಂದುಕೊಂಡಿರುತ್ತೀರಿ, ಆದರೆ ಒಂದು ಮುಂಜಾನೆ ದಿಢೀರನೆ ಅದು ಮತ್ತೆ ಮೊಳೆತಿರುವುದನ್ನು ಕಾಣುತ್ತೀರಿ. ಜೀವನದಲ್ಲಿ ನೆಮ್ಮದಿಯಾಗಿ ಇರಬೇಕೆಂದರೆ ಅತಿಯಾಗಿ ಯಾವುದರ ಬಗ್ಗೆನೂ ಯೋಚಿಸಬೇಡಿ, ಅತಿಯಾಗಿ ಯಾರನ್ನೂ ಪ್ರೀತಿಸಬೇಡಿ, ಅತಿಯಾಗಿ ಯಾರನ್ನೂ ನಂಬಬೇಡಿ, ಅತಿಯಾಗಿ ಯಾವುದನ್ನೂ ನಿರೀಕ್ಷಿಸಬೇಡಿ. ಯಾವ ಸಮಯದಿಂದ ನಮ್ಮ ಮನಸ್ಸು ಬೇರೆಯವರಿಗೆ ಒಳ್ಳೆಯದಾಗಲಿ ಎಂದು ಬಯಸುವುದೋ ಆ ಕ್ಷಣದಿಂದ ನೆಮ್ಮದಿ, ಮನಃಶಾಂತಿ ಮತ್ತು ನಮ್ಮ ಜೀವನದಲ್ಲಿ ಪ್ರವೇಶಿಸುತ್ತದೆ.